Hi hello good morning, welcome back to our channel Namma Kutumba Kannada vlogs. So ಇವತ್ತು ಶನಿವಾರ, ನಿನ್ನೆನೇ ಅಮ್ಮನ ಮನೆಗೆ ಹೊರಟ್ವಿ. ಬಟ್ ಹೋಗೋದು ಯಾವುದು ನಾನು ವಿಡಿಯೋ ಮಾಡಲಿಲ್ಲ, because ಸ್ವಲ್ಪ ಎಮರ್ಜೆನ್ಸಿ ಆಗಿತ್ತು. ಸೊ ಹಾಗಾಗಿ ನನಗೆ ಹಾಗಾಗಿ ಡೈರೆಕ್ಟ್ ಊರಿಗೆ ಹೋಗಿ Saturday morning I am feeling better ಅಂದಮೇಲೆ ನಾನು ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದುಬಿಟ್ಟು ಬೂದಿಗೆರೆ ಕ್ರಾಸ್, ಅಂದರೆ ದೇವನಹಳ್ಳಿಗೆ ಹೋಗ್ತೀವಲ್ಲ ಆ ರೋಡು. ಸೊ ಇವಾಗ ಮನೆಯಿಂದ ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಲಾಸ್ಟ್ ಟೈಮೇ ನಾನು ತ್ರೀ ವೀಕ್ಸ್ ಚೆಕಪ್ಗೆ ಅಂತ ಹೋದಾಗ ಯಾವುದೇ ಥರದ ಸಮಸ್ಯೆ ಇರಲಿಲ್ಲ. ಆದರೆ ಲಾಸ್ಟ್ ಥರ್ಸ್ಡೇಯಿಂದ ನನಗೆ ಲಿಟ್ಲ್ ಬಿಟ್ ಮತ್ತೆ ಅದು ಪೇಯ್ನ್ ಆಗೋಕ್ಕೆ ಶುರು ಆಯಿತು. ಸೊ ಅದಕ್ಕೆ ಅಂತ ಹೇಳಿ ಇನ್ನೊಂದು ಸತಿ ಹೋಗಿ ಚೆಕ್ ಮಾಡಿಸೋಣ ಅಂತ ಹೇಳಿ ಮತ್ತೆ ನಾನು ಹೋಗಿ ಸರ್ಜನನ್ನು ಕನ್ಸಲ್ಟ್ ಮಾಡಿ ಅದು ಏನಿದೆಯೋ ಒಪಿನಿಯನ್ ಎಲ್ಲನೂ ತೊಗೊಂಡೆ. ಬಹಳಷ್ಟು ಜನ ಇದ್ರ ಮೇಲೆ ಒಂದು ಕೆಟ್ಟ ಅಭಿಪ್ರಾಯನೂ ಇಟ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ನಮ್ಮ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಮಾಹಿತಿ ಇರುವಂತಹ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲದರ ನೋಟಿಫಿಕೇಷನ್ ನಿಮಗೆ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಬೆಲ್ಲನ್ನು ಆನ್ ಮಾಡ್ಕೊಳ್ಳಿ. ಸೊ ನಾನು ಹಾಕಿದ ವಿಡಿಯೋ ಬೇಗನೆ ನಿಮ್ಮ ಹತ್ರ ತಲುಪುತ್ತೆ, ಒಳ್ಳೊಳ್ಳೆ ಮಾಹಿತಿ ವಿಡಿಯೋ ವಿಡಿಯೋಗಳು ಆ್ಯಂಡ್ ಎಲ್ಲ ತರಹದ ವೀಡಿಯೋಸು. ನಾನು ಯಾವುದ್ರ ಬಗ್ಗೆ ಪರ್ಟಿಕ್ಯುಲರಾಗಿ ಹೇಳೋಕ್ಕೆ ಹೋಗೋದಿಲ್ಲ. ಆ್ಯಂಡ್ ನಿಮಗೆ ವೀಡಿಯೋಸ್ ಇಷ್ಟ ಆಗ್ತಾಯಿದೆ, ಇವತ್ತಿನ ವೀಡಿಯೋ ಇಷ್ಟ ಆಗಿದೆ, ನಾನು ಕೊಟ್ಟಂಥ ಮಾಹಿತಿ ಇಷ್ಟ ಆಗಿದೆ, ನನ್ನ ಲೈಫ್ ಸ್ಟೈಲ್ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂದರೆ ವೀಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ಥರ ಸಫರ್ ಆಗ್ತಾರೋ ಒಂದಷ್ಟು ಜನ ಇರ್ತಾರಲ್ವ ನಿಮ್ಮ ಫ್ರೆಂಡ್ಸ್, ಸೊ ಅಂಥವ್ರಿಗೂ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಅನಿಸಿಕೆಯನ್ನು ಒಂದೇ ಒಂದು ಕಮೆಂಟ್ ರೂಪದಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಬಹಳ ಖುಷಿಯಾಗುತ್ತೆ ನಿಮ್ಮೆಲ್ಲರ ಕಮೆಂಟ್ಗಳನ್ನು ಓದಲಿಕ್ಕೆ. ಸೊ ಬನ್ನಿ ಹಾಗಿದ್ರೆ ತಡೆಯಾಕೆ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈಗ ನಾವು ಅಣ್ಣ ಹೇಳಿದ್ರು ಕಾರಲ್ಲಿ ಹೋಗೋಣ ಭಾಗ್ಯ ಅಂತ. ಕಾರಾದರೆ ನಮ್ಮ ಮನೆಯಿಂದ ಹೊಸಕೋಟೆಗೆ ಹೋಗಬೇಕಂದ್ರೆ ಮಿನಿಮಮ್ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕಾಗುತ್ತೆ. Because ಅಷ್ಟು ಟ್ರಾಫಿಕ್ ಜಾಮ್, ಕಾಟಮಲೂರು ಕ್ರಾಸಲ್ಲಿ ಟ್ರಾಫಿಕ್ ಇರುತ್ತೆ, ಇನ್ನು ಟೋಲ್ಗೇಟ್ ಹತ್ರ ಅಂತೂ ಕೇಳೋದೇ ಬೇಡ, ಅಷ್ಟು ಟ್ರಾಫಿಕ್ ಅನ್ನೋದು ಇರುತ್ತೆ. ಅದಕ್ಕೆ ನಾವೇನು ಮಾಡಿದ್ರಿ, ಟೂ ವೀಲರಲ್ಲಿ ಹೋದ್ವಿ. ಅಣ್ಣ ಬೇಡ ಟೂ ವೀಲರಲ್ಲಿ ಹೋಗ್ಬಿಡೋಣ, ಬೇಗ ಹೋಗ್ಬೋದು, ಒಂದು ಬೇಗನೆ ಚೆಕಪ್ಪೆಲ್ಲ ಮುಗಿಸ್ಕೊಂಡು ಬರ್ಬೋದು ಅಂತ ಹೇಳಿ. ಆದರೆ ನಮ್ಮ ನನ್ನ ಒಂದು ಏನಂತಾರೆ ಆ ಟೈಮ್ ಸ್ವಲ್ಪ ಓಕೆ ಓಕೆ ಆಗಿದ್ದರಿಂದ ನಾವು ಹೋಗಿರೋ ಟೈಮ್ಗೆ ಸರ್ಜನ್ ಸಿಗಲಿಲ್ಲ. ಯಪ್ಪ ಅದೆಲ್ಲ ಹೇಳ್ತಾ ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ ಆಯಿತಾ. ಸೊ ಇದು ನೋಡಿ ಕಾಟಮಲೂರು ಕ್ರಾಸು. ನಮಗಿಲ್ಲಿ ಮೇ ಬಿ ನಾವೇನಾದರೂ ಕಾರಲ್ಲಿ ಬಂದಿದ್ದಿದ್ರೆ ಈ ಟ್ರಾಫಿಕಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ, ಲಾರಿಗಳಾಗಿರ್ಬೋದು, ಕಾರ್ಗಳು ಬ್ಯಾಕ್ ಟು ಬ್ಯಾಕ್ ಸಿಗ್ತಾನೇ ಇದೆ. ಆ್ಯಂಡ್ ಇನ್ನು ಬೂದಿಗೆರೆ ಕ್ರಾಸಿಂದ ಬರಬೇಕಾದ್ರೆ ಆ ಮಣ್ಣೆಲ್ಲ ಹಾಕಿರ್ತಾರಲ್ಲ, ಒಂಥರ ಪೌಡ್ರಿ ಪೌಡ್ರಿ. ಆ ಕಡೆಯಿಂದ ಯಾರೆಲ್ಲ ಬಂದಿದ್ದಾರೋ ಅವ್ರ ಮುಖ ಫುಲ್ಲು ಮಣ್ಣು ಮಣ್ಣು. ನನಗೆ ಓ ಮೈ ಗಾಡ್, ಒಂದ್ಸಲ ಅನಿಸ್ತಾ ಇತ್ತು ಕಾರಲ್ಲಿ ಬಂದಿದ್ದರೆ ಬೆಟರ್ ಆಗ್ತಿತ್ತು, ಈ ಡಸ್ಟಿಂದ ಸೇವ್ ಆಗ್ಬೋದಿತ್ತು ಅಂತ. ಬಟ್ ಕಾರಲ್ಲಿ ಬಂದಿದ್ದಿದ್ರೆ ಲೇಟ್ ಆಗ್ತಾಯಿತ್ತು ಅಂತ ಮತ್ತೊಂದು ಓಕೆ, ಗಾಡೀಲಿ ಬಂದಿದ್ದಕ್ಕೆ ಬೇಗನೆ ರೀಚ್ ಆದ್ವಿ. ಬಟ್ ಬೇಗ ರೀಚ್ ಆಗಿ ಅಲ್ಲಿ ವರ್ತ್ ಆಫ್ ಮನಿ ವೇಸ್ಟ್ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ಪರ್ಯಂತನ ನಾನು ಮನೇಲೇ ಬಿಟ್ಟು ಬಂದಿದ್ದೆ. ಸೊ ಅತ್ತಿಗೆ ಇದ್ದರು ನೋಡ್ಕೊಳ್ಳೋಕ್ಕೆ ಅಂತ ಹೇಳಿ, ಸೊ ಅವ್ರ ಜೊತೆಗೆ ಅಮ್ಮು ಇರ್ತಾಳಲ್ವ, ಆಟ ಆಡ್ಕೊಂಡು ಇದ್ಬಿಡ್ತಾನೆ ಅಂತ ಹೇಳಿ. ಯಾಕಂದರೆ ಯೂಶ್ವಲಿ ನಾನು ಹಾಸ್ಪಿಟಲ್ಗೆಲ್ಲ ಹೋಗಬೇಕಂದ್ರೆ ಪರ್ಯಂತನ ಅಥವಾ ಚಿಕ್ಕ ಚಿಕ್ಕ ಮಕ್ಳು ಯಾರಾದರೂ ಇದ್ದರೆ ಅದು ಕರ್ಕೊಂಡು ಹೋಗಬೇಡಿ ಅಂತಲೇ ಹೇಳ್ತೀನಿ. ಈವನ್ ನಾನು ಹಾಗೆ ಮಾಡ್ತೀನಿ. ಮನೇಲಿ ಯಾರ ಜೊತೆ ಆದರೂ ಬಿಟ್ಟೇ ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ. Because ಮಕ್ಕಳಿಗೆ ಬೇಗ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಹಾಸ್ಪಿಟಲಲ್ಲಿ ಇವಾಗಂತೂ ಡೆಂಗ್ಯೂಗಳಂತೆ ಇನ್ನೊಂದು ಅದೊಂದು ಏನೇನೋ ಇರುತ್ತೆ. ಸೊ ಅಲ್ಲಿ ಗಾಳಿನೂ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಮಕ್ಕಳು ಬೇಗನೆ ಲೈಕ್ ಇಮ್ಯುನಿಟಿ ಪವರ್ ಕಡಿಮೆ ಇರೋದ್ರಿಂದ ಬೇಗನೆ ಅಟ್ಯಾಕ್ ಆಗೋ ಚಾನ್ಸಸ್ಗಳು ತುಂಬ ಇರುತ್ತೆ. ಸೊ ಹಾಗಾಗಿ ಹಾಸ್ಪಿಟಲ್ಗೆ ಹೋಗದೆ ಇರೋದು ಬೆಟರ್ ಅಂತ ನನ್ನ ಫೀಲಿಂಗು. ಸೊ ಹಾಗಾಗಿ ಯೂಶ್ವಲಿ ನಾನು ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಮನೇಲಿ ಅವನ್ನ ಬಿಟ್ಟೇ ನಾನು ಹೋಗ್ತೀನಿ. ಆ್ಯಂಡ್ ನಮ್ಮ ಅಣ್ಣ ಅಂತೂ ಗಾಡಿ ಓಡಿಸ್ತಾರಂದರೆ ಒಂಥರ ಸಖತ್ ಫಾಸ್ಟಾಗಿ, ಲೈಕ್ ಕಾರಾದರೆ ಓಕೆ, ಬಟ್ ಗಾಡಿ ಅಲ್ವಾ, ಸಂದಿಗೊಂದಿಲೆಲ್ಲ ಹೋಗ್ತಾ ಇರ್ತಾರೆ. ಬಟ್ ಬೇಗನೆ ರೀಚ್ ಆದ್ವಿ ಆಯಿತಾ. ಸೊ ಅದಕ್ಕೆ ಅಂತ ಹೇಳಿನೇ ನಾವು ಗಾಡೀಲೇ ಹೊರಟ್ವಿ. ಆ್ಯಂಡ್ ನನಗೆ ಆ್ಯಕ್ಚುಲಿ ಟೂ ಡೇಸಿಂದ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಸೊ ಇವತ್ತು ನಾನು ವಾಯ್ಸ್ ಓವರ್ ಕೊಟ್ಟು ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. Because ಊರಿಗೆ ಹೋಗೋ ಒಂದು ಇದರಲ್ಲಿ ನನಗೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಇದ್ದಿದ್ದರಿಂದ ನಂಗೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ I am feeling better and hundred percent I am okay. So ಹಾಗಾಗಿ ಇವತ್ತು ಹಾಗೆ ರೆಕಾರ್ಡ್ ಮಾಡಿ ಈವ್ನಿಂಗ್ ಮೇ ಬಿ ಒಂದು ಸಿಕ್ಸ್ ಓ ಕ್ಲಾಕ್ ವೀಡಿಯೋ ಬರ್ಬೋದು ಅಂತ ಅನ್ಕೋತೀನಿ. ಗೊತ್ತಿಲ್ಲ ಎಷ್ಟೊತ್ತಿಗೆ ಬರುತ್ತೆ ಅಂತ ಹೇಳಿ. ಆ್ಯಂಡ್ ಫೈನಲಿ ನಾವು ಹಾಸ್ಪಿಟಲ್ಗೆ ಹೋದ್ವಾ ಅಷ್ಟು ಬೇಗ ಅಂತ ಹೇಳಿ. ನಾವು ಹೋಗಿದ್ದು ಅರೌಂಡ್ ಟ್ವೆಲ್ ತರ್ಟಿ ಮೇಲೆ ನಾವು ಅಲ್ಲಿ ರೀಚ್ ಆದ್ವಿ. ನಮಗೆ ಹೇಳಿದ್ದಿದ್ದು ನಮ್ಮ ರೆಫರ್ ಡಾಕ್ಟ್ರ್ ಇರ್ತಾರಲ್ಲ, ಅವ್ರು ಹೇಳಿದ್ದು ಒನ್ ಓ ಕ್ಲಾಕ್ಗೆ ಶಾರ್ಪ್ ಹೋಗಿ ಭಾಗ್ಯ ನೀವು, ಅವ್ರು ಇರ್ತಾರೆ ಅಂತ ಹೇಳಿ. ಅಲ್ಲಿ ಬಂದಮೇಲೆ ಗೊತ್ತಾಯಿತು ಲೈಕ್ ಅವರು ಸರ್ಜನ್ನು ಇನ್ನೊಂದು ಯಾವುದೋ ಎಮರ್ಜೆನ್ಸಿ ಸರ್ಜರಿಲಿದ್ದಾರೆ. ಸೊ ಅವ್ರು ಬರೋದು ಟೂ ಓ ಕ್ಲಾಕ್ ಆಗತ್ತೆ ಅಂತ. ಸರಿ ಓಕೆ ಅಣ್ಣ, ನೀವು ಮನೆಗೆ ಹೋಗಿರಿ, ನಾನು ಚೆಕ್ ಮಾಡಿಸ್ಕೊಬರ್ತೀನಿ ಅಂತ. ಆದರೆ ಅಣ್ಣ ಬೇಡ ಬೇಡ ನಾನು ಇರ್ತೀನಿ ಅಂತ ಹೇಳಿ ಪಾಪ ಒನ್ ತರ್ಟಿವರೆಗೂ ನನ್ನ ಜೊತೆ ವೆಯ್ಟ್ ಮಾಡಿದ್ರು. ಸೊ ಅದಾದಮೇಲೆ ಅವ್ರಿಗೂ ಇನ್ನು ಅಮ್ಮುದು ಬರ್ಡೇ ಎಲ್ಲ ಹತ್ತಿರ ಬರ್ತಾ ಇರೋದ್ರಿಂದ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು ಅಮ್ಮುಗೆ ಬಟ್ಟೆ ಎಲ್ಲನೂ. ಸೊ ಹಾಗಾಗಿ ಶಾಪಿಂಗ್ಗೆ ಅವ್ರನ್ನೂ ಕರ್ಕೊಬರ್ತೀನಿ ಭಾಗ್ಯ ಅಂತ ಹೇಳಿ ಅಣ್ಣ ಹೊರಟರು. ಸೊ ಅಣ್ಣ ಮನೆಗೆ ಹೋಗಿ ಅರ್ಧ ಗಂಟೆಲೆಲ್ಲ ಎರಡು ಗಂಟೆಗೆ ಡಾಕ್ಟ್ರು ಬಂದುಬಿಡ್ತಾರೆ, ಭಾಗ್ಯ ಒಬ್ಬಳೇ ಇರ್ತಾಳೆ ಅಂತ ಪಾಪ ಬೇಗನೆ ಬಂದರು. ಬಟ್ ಆದರೆ ಟೂ ಓ ಕ್ಲಾಕ್ಗೂ ಡಾಕ್ಟ್ರು ಬರಲಿಲ್ಲ, ಟೂ ಫಾರ್ಟಿ ಫೈವ್ ಆಯಿತು ಡಾಕ್ಟ್ರು ಬರೋಕ್ಕೆ. ನಾನು ಹೇಳಿದೆ twelve two two ten maybe two ಟ್ವೆಂಟಿವರೆಗೂ weight ಮಾಡಿದ್ರು ಅಣ್ಣವರು. ನಾನು ಹೇಳಿದೆ ಇವಿಲ್ಲ ನೀವು ಪರ್ಚೇಸ್ ಮಾಡ್ತಾಯಿರಿ, ಚೆಕಪ್ ಅಷ್ಟೇ ಅಲ್ವಾ, ನಾನು ಮಾಡಿಸ್ಕೊ ಬರ್ತೀನಿ ಅಂತ ಹೇಳಿ. ಪಾಪ ಮನಸ್ಸಿಲ್ಲದೆ ಮನಸ್ಸಲ್ಲಿ ಸರಿ ಆಯಿತು ಹೋಗಿರ್ತೀವಿ, ಏನಾದರೂ ಎಮರ್ಜೆನ್ಸಿ ಇದ್ದರೆ ಕಾಲ್ ಮಾಡು, ನಾ ಇಲ್ಲೇ ಇರ್ತೀನಿ ಅಂತ ಹೇಳಿ ಹೊಸಕೋಟೆಯಲ್ಲೇ ಇದ್ದರು. ಸೊ ಅದಾದಮೇಲೆ ಅವರು ಬಟ್ಟೆ ತೊಗೊಳಕ್ಕೆ ಹೋದರು, ನಾನು ಒಬ್ಬಳೇ ಇಲ್ಲಿ ಕೂತಿದ್ದೆ. ಸೊ ಒಬ್ಬಳೇ ಕೂತಾಗ ಮನಸ್ಸಿಗೆ ಲೈಕ್ ಸಮ್ ಇನ್ಸ್ಪಿರೇಷನ್ಸ್ ಲೈನ್ಗಳೆಲ್ಲ ಬರೋಕ್ಕೆ ಶುರುವಾಯಿತು. ಯಾಕೆ ಅಂದರೆ ಹಾಸ್ಪಿಟಲ್ ಅನ್ನೋದು ಇದೆಯಲ್ಲ, ಇದು ಒಂದು ರೀತಿ ಲೈಫಿನ ಒಂದು ಲೆಸನ್ ಕಲಿಸುವಂತಹ ಜಾಗ. ಹಾಸ್ಪಿಟಲ್ ಆಗಿರ್ಬೋದು, ಒಂದು ಅನಾಥಾಶ್ರಮ, ಈ ಥರ ಜಾಗಗಳಲ್ಲಿ ನೀವು ಹೋಗಿದ್ದೇ ಆದರೆ ಅಲ್ಲಿರುವಂತಹ ವಾತಾವರಣ, ಅಲ್ಲಿ ಒಬ್ಬೊಬ್ಬರು ಪಡ್ತಾ ಇರುವಂತಹ ನೋವುಗಳನ್ನು ನೋಡಿದಾಗ ಇದೊಂದು ರೀತಿ ಬದುಕಿನ ಒಂದು ಭಾಗ, ಒಂದು ಪಾಠವನ್ನು ಕಲಿಸುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಒಂದು ಹಾಸ್ಪಿಟಲಲ್ಲಿ ನಾನು ಅಲ್ಲಿ ಮಿನಿಮಮ್ ನಾನು may be two to twelve ತರ್ಟಿಗೆ ನಾನು ಹೋಗಿದ್ದು, ಒನ್ ತರ್ಟಿ ಟೂ ತರ್ಟಿವರೆಗೂ ವೆಯ್ಟ್ ಮಾಡಿದೆ. ಸೊ ಟೂ ಅವರ್ಸು ನಾನು ಲಿಟ್ರಲಿ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದಾಗ ಅಲ್ಲಿ ದುಡ್ಡಿರೋರು ಬರ್ತಾರೆ, ತುಂಬ ಬಡವರು ಬರ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಕಾಯಿಲೆ. ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತಾ ಇರೋರು ಇರ್ತಾರೆ, ಡಿಸ್ಚಾರ್ಜ್ ಆಗದೆ ಇನ್ನೂ ಹಾಸ್ಪಿಟಲಲ್ಲಿರೋರ ಸಂಬಂಧಿಕರ ಗೋಳಾಟ ನೋಡೋಕ್ಕಾಗ್ತಾ ಇರಲ್ಲ. ಅದಷ್ಟೇ ಅಲ್ಲದೆ ಅಲ್ಲಿರ್ತಕ್ಕಂಥ ಪೇಷಂಟ್ಸ್ಗಳ ಪೇಯ್ನು ನಡಿಲಾರದೆ ನಡೀತಾ ಇರ್ತಾರೆ. ಅಲ್ಲಿ ನಾನು ಕೂತಿದ್ದು ಯೋಚನೆ ಮಾಡ್ತಾ ಇದ್ದೆ. ಯಾರೋ ಒಬ್ಬರು ಹೇಳ್ತಾಯಿದ್ರು, ನಾನು ವಿಡಿಯೋ ಮಾಡಿದಾಗ, ನಮ್ಮ ಗೊತ್ತಿರೋರೇ, ನಮ್ಮ ವೀವರ್ಸ್ ಎಲ್ಲ ಗೊತ್ತಿರೋರೇ, ಅಯ್ಯೋ ಇದಾ, ಈ ಥರ ಕಾಯಿಲೆನೂ ಇರುತ್ತಾ, ಏನು ಕ್ಯೂ ಬರುತ್ತಾ ಅಂತ ಎಲ್ಲ ಹೇಳಿ ವ್ಯಂಗ್ಯವಾಗಿ ಒಂದು ಲೈನನ್ನು ಹೇಳ್ತಾರೆ. ಆದರೆ ನನ್ನ ಮುಂದೆ ಅಲ್ಲ, ಬೇರೆಯವ್ರ ಮುಂದೆ. ಆ ಬೇರೆಯವರು ನನ್ನ ಹತ್ರ ಬಂದು ಹೇಳಿದಾಗ ನನಗೆ ಒಂದು ರೀತಿ ಬೇಜಾರಾಯಿತು, ಅವ್ರ ಮೇಲೆ ಕೋಪನೂ ಬಂತು. ಆದರೆ ಫ್ಯಾಕ್ಟ್ ಏನು ಗೊತ್ತಾ, ನಮಗೆ ಭಗವಂತ ಸಣ್ಣ ರೂಪದಲ್ಲಿ ಕೊಟ್ಟಿದ್ದಾರೆ. ಆ ಮಾತು ಏನು ಹೇಳಿದಾರಲ್ಲ, ಈ ಥರನಾ, ಇದಾ, ಇದಂದರೆ ಏನು, ಹೇಗೆ ಅಂತ ಯಾರು ಹೇಳಿದ್ರಲ್ಲ, ಆ ವ್ಯಕ್ತಿಗೆ ಮೈಯಲ್ಲಿ ಇಲ್ಲದೆ ಇರೋ ಕಾಯಿಲೆ ಇಲ್ಲ. ಅದರ ಅರ್ಥ ಅವ್ರಿಗಿದೆ ನನಗಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅವ್ರಿಗಷ್ಟು ಕಾಯಿಲೆ ಇದ್ದು ಅವರೂ ಅಷ್ಟು ಸಫರ್ ಪಡ್ತಾ ಇದ್ದಾರೆ. ಯಾರೋ ಒಬ್ಬರು ಏನೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂದರೆ, ಹೌದಾ ಈ ಥರನೂ ಇರುತ್ತಾ, ಅಯ್ಯೋ ಗೊತ್ತಿರಲಿಲ್ಲಪ್ಪ, ನಾವು ಹುಷಾರಾಗಬೇಕು ಅನ್ನೋ ಮಾತು ಬರಲಿಲ್ಲ ಅವ್ರ ಬಾಯಲ್ಲಿ. ಹೌದಾ, ಇದಾ, ಇದನ್ನೆಲ್ಲ ಈ ಥರನೂ ಬರುತ್ತಾ, ಏನೋಪ್ಪ ನಮಗೆ ಗೊತ್ತಿಲ್ಲ ಅನ್ನೋ ಒಂದು ಟೋನ್ ಇದೆಯಲ್ಲ, ಅದೆಲ್ಲ ನಾನಲ್ಲಿ ಹಾಸ್ಪಿಟಲ್ ಕೂತ್ಕೊಂಡಾಗ ನೆನಪಾಯಿತು. ಅಲ್ಲಿ ಕಂಪೇರಿಷನ್ಲಿ ನಾನು ಕಂಪೇರ್ ಮಾಡಬಾರ್ದು, ಬಟ್ ಕಂಪೇರ್ ಮಾಡೋದ್ರಲ್ಲಿ ಭಗವಂತ ನಮಗೆ ಇಷ್ಟು ಸಣ್ಣ ಒಂದು ಒಂದು ಸಣ್ಣದ್ರಲ್ಲಿ ಹೋಗೋ ಅಂಥದ್ದು ಆಯಿತಾ. ಕೆಲವೊಬ್ಬರಿಗೆ ಸರ್ಜರಿ ಅಂದ್ರೇ ಬೇರೆ ಏನೇನೋ ಸರ್ಜರಿ ಇರುತ್ತೆ ಫ್ರೆಂಡ್ಸ್, ತುಂಬ ಬಹಳಷ್ಟು ವಿಧ ವಿಧವಾದಂತಹ ಸರ್ಜರಿಗಳು. ಆದರೆ ಫಲಾನುಫಲ ಫಲಾನುಫಲಗಳ ಒಂದು <laughs> ಅದ್ರ ಮೇಲೆ ಭಗವಂತ ನಿನಗಿಷ್ಟೇ ಕೊಡಬೇಕು, ನಿನಗಿಷ್ಟು ಕೊಡಬೇಕು ಅಂತ ಅದರಲ್ಲೂ ಸಹ ಬರೆದಿರ್ತಾನೆ. ರಾಯರು ನನ್ನ ಪರವಾಗಿ ಇರೋದಕ್ಕೆ ದೇವರುಗಳ ಅನುಗ್ರಹ, ನಮ್ಮ ಗುರುಗಳ ಆಶೀರ್ವಾದದಿಂದ ಸಣ್ಣ ದೊಡ್ಡದ್ರಲ್ಲಿ ಆಗಬೇಕಾದಂತಹ ಒಂದು ಸರ್ಜರಿ ನನಗೆ ಸಣ್ಣದರಲ್ಲಿ ಆಗಿ, ಆ ಒಂದು ಸರ್ಜರಿ ಕಂಪ್ಲೀಟಾಗಿ now I am okay.
ಸೊ ಹೇಳೋಕ್ಕೆ ಮುಂಚೆ ನಾನು ಆದರೂ ಅಂದ್ಕೊಂಡೆ ಡಾಕ್ಟ್ರ್ ಹತ್ರ ಕೇಳೋಣ ಇದ್ರ ಬಗ್ಗೆ ಅಂತ ಹೇಳಿ. ಆದರೆ ಲೈಕ್ ಆದರೆ ಡೆಫಿನೆಟ್ಲಿ ನಾನು ಮುಂದೆ ಮುಂಬರೋ ವೀಡಿಯೋಗಳಲ್ಲಿ ಅದು ಹೇಗೆ ಬರುತ್ತೆ, ಯಾಕೆ ಬರುತ್ತೆ, ಯಾವ ಒಂದು ವಯೋಮಿತಿಗೆ ಬರುತ್ತೆ, ಯಾಕೆ ಈ ಕಾರಣಗಳಿಂದ ಆ ಪಸ್ ಅನ್ನೋದು ಬರುತ್ತೆ, ಆ ಜಾಗದಲ್ಲಿ ಯಾಕೆ ಬರುತ್ತೆ, ಕುತ್ಕೊಳ್ಳೋಕ್ಕಾಗದೇ ಇರೋ ಜಾಗದಲ್ಲಿ. ಬಹಳಷ್ಟು ಜನ ತಪ್ಪು ಕಲ್ಪನೆ, ಕುತ್ಕೊಳ್ಳೋಕ್ಕಾಗೋದಿಲ್ಲ ಅಂದರೆ ಪೈಲ್ಸ್, ಇವ್ರಿಗೆ ಪೈಲ್ಸ್ ಪೈಲ್ಸ್ ಸಮಸ್ಯೆ ಅಲ್ವೇ ಅಲ್ಲ. ನಿಮಗೆ ನಾನು ಹೇಳಿದ್ರು ನಿಮಗೆ ಅದು ತಲೆಯಲ್ಲಿ ಹೋಗ್ತಾ ಇಲ್ಲ ಅಂತ ಅಂದರೆ ಇದು ಬಹಳಷ್ಟು ಜನಕ್ಕೆ ಬರ್ತಾ ಇದೆ ಫ್ರೆಂಡ್ಸ್, ಒಬ್ಬೊಬ್ಬರಿಗೆ ಅಂತ ಅಲ್ಲ, ಬಹಳಷ್ಟು ಜನಕ್ಕೆ, ಆಯಿತಾ? ಸೊ ಇದ್ರ ಬಗ್ಗೆ ಬೇಕಂದರೆ ಇನ್ನೂ ನನಗೆ ಒನ್ ಮಂತ್ ಆದಮೇಲೆ ಮತ್ತೆ ಚೆಕಪ್ ಕರೆದಿದ್ದಾರೆ. ಆವಾಗ ಡಾಕ್ಟ್ರದ್ದು ಒಂದು ಫ್ರೀ ಟೈಮ್ ನೋಡಿಕೊಂಡು ಒಂದು ಎರಡು ಲೈನ್ ಆದರೂ ಆದರೆ ಅವ್ರ ಕೈಲಿ ನಾನು ಹೇಳಿಸ್ತೀನಿ, ಓಕೆನಾ? ಸೊ <laughs> ಬನ್ನಿ ಈಗ ವ್ಲಾಗಲ್ಲಿ ಹೋಗೋಣ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅವ್ರ ಟೈಮು ಕಂಪ್ಲೀಟ್ ಆಯಿತು. ಹಾಗೆಯೇ ನಮ್ಮದು ಅಲ್ಲಿ ಏನು ಚೆಕಪ್ ಇತ್ತಲ್ಲ, ಡಾಕ್ಟ್ರು ಬರೋದು ಸ್ವಲ್ಪ ತಡ ಆಯಿತು. ಆಮೇಲೆ ಅವ್ರ ಹತ್ರ ಕನ್ಸಲ್ಟೇಷನ್ ಎಲ್ಲ ಮುಗಿಸ್ಕೊಂಡು ಡಾಕ್ಟ್ರ್ ಹತ್ರ ಒಂದಷ್ಟು ಸಜೆಷನ್ಸ್ಗಳನ್ನು ತೊಗೊಂಡು ಅದಾದಮೇಲೆ ಈಗ ಬಹಳ ಹೊಟ್ಟೆ ಹಸಿತಾಯಿತು. ಲಿಟ್ರಲಿ ಎಷ್ಟಾಗಿತ್ತು ಟೈಮ್ ಅಂದರೆ around four thirty five o'clock ಹತ್ತತ್ರ ರೀಚ್ ಆಗಿತ್ತು. ಸೊ ಮಕ್ಕಳು ತುಂಬ ಹೊಟ್ಟೆ ಹಸ್ಕೊಂಡಿದ್ರು, ಪರ್ಯಂತ ಆಗಿರ್ಬೋದು, ಅಪ್ಪು ಆಗಿರ್ಬೋದು, ನಮ್ಮ ಅಮ್ಮನೂ ಆಗಿರ್ಬೋದು. ಸೊ ಎಲ್ರಿಗೂ ಇಲ್ಲೇ ಸ್ವಲ್ಪ ಏನಾದರೂ ಲೈಟಾಗಿ ಫುಡ್ಡನ್ನು ಮಾಡಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿ. ಸೊ ಇಲ್ಲಿ ಒಂದು ಫ್ರೈಡ್ ರೈಸು, ಆಮೇಲೆ paneer fried rice, curd rice, gobi, paneer kebab, so ಇದನ್ನೆಲ್ಲ ಆರ್ಡ್ರ್ ಮಾಡಿದ್ವಿ. ಸೊ ಎಲ್ಲರೂ ಆ ತಕ್ಷಣಕ್ಕೆ ಹೊಟ್ಟೆನ ತುಂಬಿಸ್ಕೊಂಡು ವಾಪಸ್ ನಾವು ಮನೆ ಕಡೆಗೆ ಹೊರಟ್ವಿ. ಆ್ಯಂಡ್ ನನಗೆ ಡಾಕ್ಟರ್ ಹೇಳಿರೋದು ಹೊಟ್ಟೆ ತುಂಬ ಊಟ ಮಾಡಿ ಆ್ಯಂಡ್ ಟೈಮ್ ಟು ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು, ಆ್ಯಂಡ್ ವಾಟರ್ ನೀವು ಚೆನ್ನಾಗಿ ತಗೋಬೇಕು, ಆ್ಯಂಡ್ ಟ್ಯಾಬ್ಲೆಟ್ಸು ಅಷ್ಟೇ ಒನ್ ವೀಕ್ವರೆಗೂ ನೀವು you should complete the ಆ ಕೋರ್ಸ್ ಏನಿದೆಯೋ ಅದು ಕಂಪ್ಲೀಟ್ ಮಾಡಲೇಬೇಕು. ಆಮೇಲೆ ಸಿರಪ್ಗಳೆಲ್ಲ ಕೊಟ್ಟಿದ್ದಾರೆ. Because ಈ ಟೈಮಲ್ಲಿ ಲೈಕ್ ನಮಗೆ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಇರುತ್ತೆ, because tablets ಎಲ್ಲ ತೊಗೋತಾ ಇರ್ತೀವಿ, ಬಾಯೆಲ್ಲ ಕಹಿ ಇರುತ್ತೆ, ಹಾಗಾಗಿ. ಸೊ ಇನ್ನು ಊಟ ನಾವು ಮಾಡಿರ್ತಕ್ಕಂಥದ್ದು ಇದು ಟೋಲ್ ಗೇಟ್ ಹತ್ರ ಇದೆ. ನಾನು ಇದಕ್ಕೆ ಫಸ್ಟ್ ಟೈಮ್ ಬಂದಿರೋದು, ಅಂದರೆ ನಾನು ಈ ಕಡೆ ಜಾಸ್ತಿ ಹೊಸಕೋಟೆ ಕಡೆ ಎಲ್ಲ ಓಡಾಡೋದಿಲ್ವಲ್ಲ, ಹಾಗಾಗಿ ನಾನು ಈ ಕಡೆ ಫಸ್ಟ್ ಟೈಮ್ ಬಂದಿರೋದು. ಅಣ್ಣ ಹೇಳಿದ್ರು ಇಲ್ಲಿ ಚೆನ್ನಾಗಿರುತ್ತೆ ಬಾ ಹೋಗೋಣ ಅಂತ ಹೇಳಿ. ಯೂಶ್ವಲಿ ನಾವು ಈ ಟೋಲ್ ಗೇಟ್ ಹತ್ರ ಬಹಳ ಹೋಟೆಲ್ಗಳಿದ್ದಾವೆ, ಒಂದಲ್ಲ ಒಂದಲ್ಲ ಬಹಳಷ್ಟು. ಸೊ ಇವತ್ತು ಸ್ಯಾಟರ್ಡೆ ಆಗಿದ್ದರಿಂದ ನಾವು <laughs> ವೆಜ್ಗೆ ಹೋದ್ವಿ. ಸೊ ಇದು ಬಂದುಬಿಟ್ಟು ಹೊಸಕೋಟೆ ಹತ್ರ ಇರೋದು. ಯಾರೆಲ್ಲ ವಿಸಿಟ್ ಮಾಡಿದ್ರಾ? ಕಮೆಂಟ್ ಸೆಕ್ಷನ್ ನಿಮಗಾಗಿ ಓಪನ್ ಆಗಿದೆ, ಕಮೆಂಟ್ ಮಾಡಿ. ಆ್ಯಂಡ್ ಹೊಸಕೋಟೆ ಅಂದ್ರೇ ಬಹಳಷ್ಟು ಜನ ನೆನಪಾಗ್ತಾರೆ. ಆ್ಯಂಡ್ ನಾವು ಹೋಗಿರ್ತಕ್ಕಂಥದ್ದು I fashion, Hoomandi ಸರ್ಕಲಲ್ಲಿರುವಂತಹ ಅಂಗಡಿ, ಬಟ್ಟೆ ಅಂಗಡಿಗೆ ಹೋಗಿ ಅಲ್ಲಿ ಬಟ್ಟೆ ತೊಗೊಂಡು ಬರ್ಡೇ ಗರ್ಲ್ಗೆ ಎಷ್ಟು ಮುದ್ದಾಗಿದೆ ಗೊತ್ತಾ ಫ್ರಾಕ್ಗಳು. ನಾನು ವಿಡಿಯೋ ಮಾಡಲಿಲ್ಲ because ನಿಮ್ಮೆಲ್ರಿಗೂ ಆ ಕ್ಯೂರಿಯಾಸಿಟಿ ಇರಬೇಕು. ನೆಕ್ಸ್ಟು ಅಮ್ಮು ಬರ್ಡೇಲಿ ಆ ಡ್ರೆಸ್ಸಲ್ಲಿ ನಿಮಗೆ ನಾನು ಅವಳನ್ನ ತೋರಿಸ್ಬೇಕು ಅಂತ ಹೇಳಿ. ಸೊ ಅದಕ್ಕೆ ನಾನು ಬಟ್ಟೆನ ರಿವೀಲ್ ಮಾಡ್ತಾಯಿಲ್ಲ. ಸೊ ಇನ್ನು ಫೈನಲಿ ಲೈಟಾಗಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಂಡು ಇವಾಗ ವಾಪಸ್ ಮನೆ ಕಡೆ ಹೊರಡ್ತಾ ಇದ್ದೀವಿ. ನಾವು ಹೊರಡಬೇಕಾದ್ರೆ ಆಲ್ಮೋಸ್ಟ್ ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಸಿಕ್ಸ್ ಫಾರ್ಟಿ ಏನೋ ಅರೌಂಡ್ ಆಗಿತ್ತು. ಸೊ ಟೋಲ್ಗೇಟಲ್ಲಿ ನೋಡಿ, ಆಗಲೇ ಹೇಳ್ದಾಗೆ ಟೂ ವೀಲರಲ್ಲಾದರೆ ಬೇಗ ಹೋಗ್ಬಿಡ್ಬೋದು. ಇಲ್ಲಿ ಟೋಲ್ಗೇಟ್ ಹತ್ರನೇ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಟೆನ್ ಮಿನಿಟ್ಸ್ ಆದರೂ ನಾವು we should wait. ಫಾಸ್ಟಾಗಿರೋರಾಗಿರಬಹುದು, ನಾರ್ಮಲ್ ಕಾರ್ಡ್ ಇರೋರಾಗಿರ್ಬೋದು, ಅಥವಾ ಕ್ಯಾಶು ಇರುವುದಾದರೂ ಯಾರೇ ಆಗಿದ್ದರೂ ಮಿನಿಮಮ್ ಟೆನ್ ಮಿನಿಟ್ಸು. ಇದ್ರ ಜೊತೆಗೆ ಕಾಟಂನಲ್ಲೂರು ಕ್ರಾಸ್ ಹತ್ರ ಅಲ್ಲೂ ಟ್ರಾಫಿಕ್. ಆ್ಯಂಡ್ ಆಲ್ಸೋ ಇನ್ನು ಬೂದಿಗೆರೆ ಕ್ರಾಸ್ ಅಂತೂ ಬ್ರಿಡ್ಜ್ ಹತ್ರ ಹೆವಿ ಟ್ರಾಫಿಕ್ ಈವ್ನಿಂಗ್ ಟೈಮಲ್ಲಿ. ಸೊ ಲಿಟ್ರಲಿ ನಮಗೆ ತುಂಬ ಲೇಟ್ ಆಯಿತು. ಆ್ಯಂಡ್ ಮನೆಗೆ ಹೋಗೋಷ್ಟೊತ್ತಿಗೆ I am tired. So ನನಗೆ ಟ್ರಾವೆಲ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಈವನ್ ಬಸ್ಸಲ್ಲಿ ಹೋಗ್ತ್ರೂ ನಾನು ಹೋದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಡ್ತೀನಿ, ಅಷ್ಟು ಟಯರ್ಡ್ ಆಗುತ್ತೆ. Because ರೀಸೆಂಟಾಗಿ ಸರ್ಜರಿ ಎಲ್ಲ ಆಗಿರೋದಕ್ಕೆ ಬ್ಯಾಕಿಗೆ ಇಂಜೆಕ್ಷನ್ ಎಲ್ಲ ಕೊಟ್ಟಿರ್ತಾರೆ. ಸೊ ಜಾಸ್ತಿ ನಾವು ಕೂತಿದ್ದು ಕೆಲಸಗಳನ್ನು ಮಾಡ್ತಾಯಿದ್ರೆ ಬ್ಯಾಕ್ ಪೇಯ್ನ್ ಶುರು ಆಗಿಬಿಡುತ್ತೆ. ಆ್ಯಂಡ್ ನಾನು ಇದನ್ನು ಡಾಕ್ಟ್ರ್ ಹತ್ರನೂ ಕೇಳಿದೆ, ಯಾಕೆ ಬ್ಯಾಕ್ ಪೇಯ್ನ್ ಈ ಥರ ಇಂಜೆಕ್ಷನ್ ಹಾಕಿರ್ತೀವಲ್ಲ ಅದು ಲೈಕ್ ಇಷ್ಟು ವರ್ಷ ಅಂತ ಅದಿರುತ್ತೆ. ಸೊ ಇಷ್ಟು ವರ್ಷ ಆದಮೇಲೆ ನಿಮಗೆ ಪೇಯ್ನ್ ಅನ್ನೋದು ಶುರು ಆಗುತ್ತೆ. ಆದರೆ ನಿಮಗೆ ಇವಾಗ ಯಾಕೆ ಆಗ್ತಾಯಿದೆ ಅಂದರೆ ರೀಸೆಂಟಾಗಿ ನಿಮಗೆ ಸರ್ಜರಿ ಆಗಿರೋದ್ರಿಂದ ಪೇಯ್ನ್ ಅಂತ ಬರ್ತಾಯಿದೆ. ಆದರೂ ಹೆದ್ರ್ಕೊಳ್ಳೋವಂಥ ಪೇಯ್ನ್ ಅಂತೂ ಏನೂ ಇಲ್ಲ. ಸ್ವಲ್ಪ ಆದಷ್ಟು ಕೆಲಸ ಮಾಡಿ ರೆಸ್ಟ್ ಮಾಡಿ ಮಾಡ್ತಾಯಿರಿ, ರೆಸ್ಟ್ ಮಾಡ್ತಾಯಿರಿ. ಒಂದೇ ಸತಿ ನಮಗೆ ಆರಾಮಾಗಿದೆ ಅಂತ ಹೇಳಿ ಎಲ್ಲ ಒಟ್ಟಿಗೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ ತುಂಬ ಚೆನ್ನಾಗಿ ನನಗೆ ಸಜೆಷನ್ಸ್ ಎಲ್ಲ ಕೊಟ್ಟರು ನಮ್ಮ ಡಾಕ್ಟ್ರು. ನಿಜವಾಗ್ಲೂ ಡಾಕ್ಟರ್ಸ್ಗಳಲ್ಲೂ ಒಂದು ರೀತಿ ಒಳ್ಳೆ ಡಾಕ್ಟರ್ಸು, ಕೆಟ್ಟ ಡಾಕ್ಟರ್ಸು, ಹಾಗೆ ಹೀಗೆ ಇರೋ ಡಾಕ್ಟರ್ಸ್ಗಳು ಸಿಗ್ತಾರೆ, ಆಯಿತಾ. ನಾನು ಎಲ್ಲೆಲ್ಲಿ ಹಾಸ್ಪಿಟಲ್ಗೆ ಹೋಗಿದ್ದೀನಿ, ಲೈಕ್ ನಾನು ಬ್ಲಡ್ ಹಾಕ್ಸ್ಕೊಂಡಿರೋ ಹತ್ರ ಆಗಿರ್ಬೋದು, ಆ್ಯಂಡ್ ಇವಾಗ ಸರ್ಜರಿ ಆಗಿರೋ ಡಾಕ್ಟರ್ಸ್ಗಳಿರ್ಬೋದು, ಆ್ಯಂಡ್ ನಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿರ್ಬೋದು, ಇವ್ರಿಗೆಲ್ಲರೂ ತುಂಬಾ ಒಂದು ರೀತಿ ಹತ್ರ. ಅಂದರೆ ಯೂಶ್ವಲಿ ಡಾಕ್ಟರ್ಸ್ಗಳು ನಂಬರ್ಸ್ಗಳನ್ನು ಶೇರ್ ಮಾಡೋದಿಲ್ಲ ಪೇಷಂಟ್ಗಳ ಹತ್ರ, ಡೈರೆಕ್ಟು ಪೇಷಂಟ್ಸ್ಗಳ ಹತ್ರ. ಆದರೆ <laughs> ನಾವು ಎಲ್ಲೇ ಹೋದ್ರೂ ಡಾಕ್ಟರ್ಸ್ಗಳು ತಮ್ಮ ನಂಬರ್ನ ನಮಗೆ ಕೊಡ್ತಾರೆ. ಸೊ ನಾವು ಜಾಸ್ತಿ ಅವ್ರನ್ನ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಅವ್ರಿಗೆ ಕಾಲ್ ಮಾಡಿ, ಮ್ಯಾಮ್ ಈ ಥರ ಆಗ್ತಾಯಿದೆ, ಸರ್ ಈ ಥರ ಆಗ್ತಾಯಿದೆ, what would you do ಅಂತ ಹೇಳಿ ಕೇಳಿಕೊಂಡು ಅವರು ಇದಕ್ಕೆ ಈ ಥರ ಮಾಡ್ಕೊಳ್ಳಿ ಅಂತ ಹೇಳಿ ವಾಟ್ಸಪ್ಪಲ್ಲಿ ಕಳಿಸಿರೋದು ಇದೆ ಎಷ್ಟೊಂದು ಸಲ. ಸೊ ನಾವು ಹೇಗೆ ಅವರಿಗೆ ಗೌರವ ಕೊಡ್ತೀವಿ ಅದರ ಮೇಲೆ ಅವರು ಇವರು ಓಕೆ ಇವ್ರಿಗೆ ನಾವು ಹೆಲ್ಪ್ ಮಾಡಬೇಕು. ಆ್ಯಂಡ್ ಈವನ್ ಬಿಲ್ ವಿಚಾರದಲ್ಲೂ ಅಷ್ಟೇನೆ, ಎಲ್ರಿಗೂ ಎಲ್ಲರೂ ಕಡಿಮೆ ಮಾಡ್ತಾರೆ ಅಂತ ಅಲ್ಲ, ನಾನು ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಸೊ ಮೂವ್ ಆನ್. ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಬೇಕಂತ ಇನ್ನೂ ಯಾರಿಗಾದರೂ ಇದ್ದರೆ, ಯಾಕೆ ಲೇಡೀಸ್ಗೆ ಈ ಥರ ಪ್ರಾಬ್ಲಮ್ ಬರುತ್ತೆ, ಸರ್ಜರಿವರೆಗೂ ಹೋಗುವಂತಹ ಎಮರ್ಜೆನ್ಸಿ ಏನಾಗುತ್ತೆ ಅಂತ ಹೇಳಿ ನಿಮಗೆ ತಿಳ್ಕೊಬೇಕಂತಾದರೆ ಕಮೆಂಟ್ ಮಾಡಿ ಗಾಯ್ಸ್. ನಿಮ್ಮ ಎಲ್ರಿಗೂ ಉಪಯೋಗ ಆಗುವಂತಹ ವೀಡಿಯೋ ಆಗಿರುತ್ತೆ, ಡೆಫಿನೆಟ್ಲಿ ನಿಮಗೆ ಯೂಸ್ ಆಗುತ್ತೆ. ಸೊ ನಮ್ಮ ಫೇಸ್ಗಳನ್ನು ನೋಡಿದ್ದೀರಾ ಯಾವ ಮಟ್ಟಕ್ಕೆ ಬಾಡೋಗಿದೆ ಅಂತ ಹೇಳಿ, because ಅಷ್ಟು ಟ್ರಾಫಿಕ್ಕಲ್ಲಿ ಎ ಸಿ ಇದ್ರೂ ಸಹ ನನಗೂ ನನ್ನ ಮಗನಿಗೆ ಬೆವರು ಜಾಸ್ತಿ ಆಯಿತಾ. ನನಗೆ ಸ್ವಲ್ಪ ಕಂಫರ್ಟಬಲಾಗಿ ಕುತ್ಕೋಬೇಕಂತ ಹೇಳಿ ಅತ್ತಿಗೆ ಪಾಪ ಅವರು ಪಾಪುನ, ಅಂದರೆ ಪಾಪು ಎಲ್ಲ ಆಟ ಆಡಬೇಕಲ್ಲ, ಅದಕ್ಕೆ ಅಲ್ಲಿ ಹಿಂದೆಗಡೆ ಕುತ್ಕೊಂಡ್ರು. ನಾನು ಅಣ್ಣ ಮುಂದೆಗಡೆ ಕುತ್ಕೊಂಡ್ವಿ, because ಕಾಲೆಲ್ಲ ನೀಟ್ಕೋಬೋದು ಅಂತ ಹೇಳಿ. ಆ್ಯಂಡ್ ನಾನು ಹೋಗಿದ್ದ ದಿನಾನೂ ಸ್ವಲ್ಪ ಅದು ಪೇನ್ ಆಗ್ತಾಯಿತ್ತಲ್ವ, ಡಾಕ್ಟ್ರೆಲ್ಲ ಅದನ್ನು ಸ್ವಲ್ಪ ಏನಾಗಿದೆ ಎಲ್ಲ ಚೆಕ್ ಮಾಡಿ ಆಮೇಲೆ ಅದು ಹೇಳಿದ್ರು ಬೇಗ ಹೀಲ್ ಆಗಿಬಿಟ್ಟಿದೆ, ಅದು ಹೀಲ್ ಆಗಬಾರ್ದು, ಇನ್ನೂ ಒನ್ ವೀಕ್ ಹೀಲ್ ಆಗಬಾರ್ದು ಅಂತ ಹೇಳಿ ಮತ್ತೆ ಅದನ್ನ ಚೂರು ಲೈಟಾಗಿ ಓಪನ್ ಮಾಡಿ ಅದು ಏನಿದೆಯೋ ಪ್ರೊಸೀಜರೆಲ್ಲ ಮಾಡಿ ಕಳಿಸಿದ್ರಲ್ವ, ನನಗೆ ಅನ್ಕಂಫರ್ಟಬಲ್ ಆಗ್ತಾಯಿತ್ತು ಕೂತ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಅದಕ್ಕೆ ಬೇಡ ಅಕ್ಕ ನೀವು ಮುಂದೆ ಕೂತ್ಕೊಳ್ಳಿ, ಆರಾಮಿರುತ್ತೆ, ಸ್ವಲ್ಪ ಕಾಲೆಲ್ಲ ನೀಟ್ಕೋಬೋದು ಅಂತ ಹೇಳಿ ಪಾಪ ಅವ್ರು ಅಲ್ಲಿ ಬಿಟ್ಕೊಟ್ರು. ಸೊ ಅಲ್ಲಿ ನಾನು ಕೂತ್ಕೊಂಡೆ. ಅಪ್ಪು ಅಮ್ಮು ಅತ್ತಿಗೆ ಎಲ್ಲ ಹಿಂದೆಗಡೆ ಕೂತ್ಕೊಂಡಿದ್ರು. ಸೊ ಆನ್ the way ಹೋಗಬೇಕಾದ್ರೆ ನಮ್ಮ ಅಣ್ಣ ಹೇಳ್ತಾಯಿದ್ರು, ವಿಡಿಯೋ ಮಾಡ್ತಾಯಿದ್ಯಾ ಯಾಕೆ ಬೇಡ ಸುಮ್ಮನೆ ಇರು ಕಟ್ ಮಾಡು ಅಂತ. ನಾನು ಹೇಳ್ದೆ, ಅಯ್ಯೋ ನಂಗೆ ವಿಡಿಯೋಸ್ ಯಾವುದೂ ಇಲ್ಲ ಅಣ್ಣ ವಿಡಿಯೋ ಹಾಕೋಕ್ಕೆ, ಅದಕ್ಕೆ ಈ ವಿಡಿಯೋನಾದರೂ ರೆಕಾರ್ಡ್ ಮಾಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಓಕೆ ಅಂತ ಹೇಳಿ ಅಂದರು. ಸೊ ನಾನು ಪರ್ಯಂತ ಅಂತೂ ನಾವು ವಿಡಿಯೋ ಮಾಡಬೇಕಾದ್ರೆ ಅವನದು ಕಾಂಟ್ರಿಬ್ಯೂಷನ್ ಇರಲೇಬೇಕು. <laughs> ಸೊ ಹಾಗಾಗಿ ವಿಡಿಯೋದಲ್ಲಿ ಸೆಂಟ್ರಲ್ಲಿ ಮಾತಾಡ್ತಾ ಇರ್ತಾನೆ, ನಾನು ಅದಕ್ಕೆ ಅದನ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಅಮ್ಮನ ಈ ವಿಡಿಯೋದಲ್ಲಿ ತೋರಿಸೇ ಇಲ್ಲ ಅಂತ ಹೇಳಿ ಬಹಳಷ್ಟು ಜನ ಕೋಪ ಮಾಡ್ಕೋತೀರಾ, I know. So ಅದಕ್ಕೆ ಕೊನೆಯದಾಗಿ ಅಮ್ಮನೂ ಸಹ ತೋರಿಸ್ತೀನಿ. ಸೊ ಒಂದೊಂದು ಲೈಕ್ ಕೊಟ್ಬಿಡಿ ಆಯಿತಾ ನಮ್ಮ ಅಮ್ಮಗೆ, ಒಂದೊಂದು ಹಾರ್ಟ್ ಸಿಂಬಲ್ ಕಮೆಂಟ್ ಮಾಡಿಬಿಡಿ ಆದರೆ ಫ್ರೀ ಆದರೆ, ಓಕೆನಾ. ಸೊ ಇನ್ನು ವಾಪಸ್ ಮನೆ ಕಡೆ ಹೊರಟ್ವಿ. ಇಲ್ಲಿಂದ ಹೋದರೆ ವಿ ಎಲ್ಲರೂ ಟಯರ್ಡಾಗಿದ್ವಿ. ಇನ್ನು ಅತ್ತಿಗೆ ಪಾಪ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೋತಾಯಿದ್ರು. ಆಮೇಲೆ ರಾತ್ರಿ ಊಟದ್ದು ಸಹ ನಾನು ವಿಡಿಯೋ ಮಾಡಲಿಲ್ಲ, because I am already little bit ಸ್ವಲ್ಪ ಪೇಯ್ನ್ ಎಲ್ಲ ಇತ್ತು. ಸೊ ಹೋದ ತಕ್ಷಣವೇ literally I am just sleeping ಅಂತ ಹೇಳ್ಬೋದು, ಸ್ವಲ್ಪ ರೆಸ್ಟ್ ಮಾಡಿ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಥರದ ಇನ್ಫಾರ್ಮೇಷನ್ಸ್ ಏನು ಕೊಟ್ಟಿದ್ದೀನೋ ಅದು ನಿಮಗೆ ಹೆಲ್ತ್ ವಿಚಾರವಾಗಿ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. And I am really lucky to have a such a wonderful family, like ತವರು ಮನೆ ಆಗಿರ್ಬೋದು, ಗಂಡನ ಮನೆ, ಯಾ we are blessed ಅಷ್ಟೇ. ಸೊ ಎಲ್ರಿಗೂ ಇಂಥ ಒಂದು ಏನಂತಾರೆ ಈ ಥರ ಒಂದು ಎನ್ವಾಲ್ವ್ಮೆಂಟ್ ಸಿಗೋದಿಲ್ಲ. So we are blessed, that's it. So finally Ammu is here, say hi to Ammu. And ಎಲ್ಲರ ಪ್ರೀತಿ ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ lots of love, bye bye. Like ಮಾಡಿ, ಶೇರ್ ಮಾಡಿ.